ಇನ್ನು ಗದಗದಲ್ಲೂ ಕೂಡ ಬಡ್ಡಿ ದಂಧೆಕೋರರ ಅಟ್ಟಹಾಸ ಮಿತಿ ಮೀರಿದೆ. ಮೀಟರ್ ಬಡ್ಡಿ ದಂಧೆಗೆ ಇಡೀ ಕುಟುಂಬ ಒಂದು ಇದೀಗ ಊರು ಬಿಟ್ಟಿದೆ. ಅಲ್ಲಿ ಕ್ಯಾಂಟೀನ್ ಮನೆಯನ್ನ ಬಿಟ್ಟು ಪರಶುರಾಮ್ ಹಬೀಬ್ ಕುಟುಂಬ ಮನೆಯನ್ನ ಬಿಟ್ಟು ತೆರಳಿದೆ. ಎಪಿಎಂಸಿ ಆವರಣದಲ್ಲಿ ಕ್ಯಾಂಟೀನ್ ಅನ್ನ ನಡೆಸ್ತಾ ಇದ್ರು ಪರಶುರಾಮ್ ಅವರು. ಒಂದು ವಾರದಿಂದ ನಾಪತ್ತೆ ಅಂತ ಸೋದರ ಈಗ ದೂರು ಕೊಟ್ಟಿದ್ದಾರೆ. ಇನ್ನು ಅಜ್ಞಾತ ಸ್ಥಳದಿಂದಲೇ ವಿಡಿಯೋವನ್ನ ಮಾಡಿದ್ದಾರೆ ಪರಶುರಾಮ್ ಅವರು. Micro finance ಬಡ್ಡಿ ಕಾಟಕ್ಕೆ ಜೀವನ ನಡೆಸೋದು ಕಷ್ಟ ಆಗಿದೆ. ಕಿಡ್ನಿ ಮಾರಾಟ ಮಾಡಿ ಸಾಲ ತೀರಿಸೋದಕ್ಕೆ ಮುಂದಾಗಿದೆ. 2 ಬಾರಿ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಕೂಡ ಹೊರಟಿದ್ದೆ. ಮನೆ ಬಿಟ್ಟಿದ್ದೀನಿ, ಕುಟುಂಬಕ್ಕಾಗಿ ಇನ್ನೂ ಕೂಡ ಬದುಕಿದ್ದೀನಿ. ನಾನು ಜೀವ ಕಳ್ಕೊಳ್ಳುವ ಮೊದಲು ಪರಿಹಾರವನ್ನ ಕೊಡಿಸಿ ಅಂತ ವಿಡಿಯೋ ಮೂಲಕ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ ಪರಶುರಾಮ್ ಅವರು.
ನನಗೆ ಟಾರ್ಚರ್, ಸಾಲದ ತಾಳ್ಮೆ, ಸಾಲದ ಒಂದು ಬಾದ್ಮೆಗೆ ನನಗೆ ಜೀವನ ಮಾಡಲು ಕಷ್ಟ ಆಗೈತಿ. ಎಲ್ಲ ಈ micro finance ಮತ್ತು ವಾರದ ಬಡ್ಡಿ, ತಿಂಗಳದ ಬಡ್ಡಿ ಇವರೆಲ್ಲರೂ ನನಗೆ ಟಾರ್ಚರ್ ಕೊಡೋದ್ರಿಂದ ನನ್ನ ಜೀವನ ಮಾಡೋದು ನನಗೆ ಭಾಳ ಕಷ್ಟ ಆಗೈತಿ. ಆ ಜೀವನ ಹೆಂಗೆ ಮಾಡ್ಬೇಕು ಅನ್ನೋದು ನನಗೆ ತಿಳಿಲಾರ್ದಂಗಾಗೈತಿ. ಹಾಗಾಗಿ ನಾನು ಒಂದು ತಿಂಗಳಾನುಗಟ್ಲೆ ನಾನು ಅಂಗಡಿ ಬಂದ್ ಮಾಡ್ಕೊಂಡು ಜೀವನ ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕು ಅನ್ನೋದು ನನಗೆ ದಿಕ್ಕ ತಿಳಿಲಾರ್ದಂಗೆ ಆಗೈತಿ. ಇವರೆಲ್ಲ ಸಮಸ್ಯೆಗೆ ನನಗೊಂದು ಪರಿಹಾರ ಬೇಕಾಗೈತಿ. ಎಷ್ಟೇ ಬೇರೆ ನಾನು ಈ ಸಾಲದ ತೊಂದರೆಗೆ ಎರಡು ಬೇರೆ ನನ್ನ ಜೀವವನ್ನು ಕಳ್ಕೊಬೇಕಂತೇಳಿ ಹೋದೆ, ಆದ್ರೆ ನನಗೆ ಅದನ್ನು ಆಗಲಿಲ್ಲ. ನನ್ನ ಹೆಂಡ್ರ ಮಕ್ಕಳನ್ನ ನೋಡಿ ನನ್ನ ಜೀವನ ಏನಪ್ಪ ಇದು, ಈ ಸಾಲದ ಬಾದ್ಮಿಗೆ ಜೀವ ಕಳ್ಕೊಂಡ್ರೆ ನನ್ನ ಜೀವದ ಇದು ಬೆಲೆ ಇರಂಗಿಲ್ಲ ಅಂಥೇಳಿ ನಾನು ಎಷ್ಟೋ ಪ್ರಯತ್ನ ಪಟ್ಟೀನಿ. ಆದರೂ ಅದನ್ನು ಸಾಲದಿಂದ ನಾನು ಋಣಮುಕ್ತ ಆಗಕ್ಕೆ ಸಾಧ್ಯ ಇಲ್ಲ. 2 ಹೋಗಿ 4, 4 ಹೋಗಿ 8, 10 ಲಕ್ಷ ಈ ರೀತಿ ಹಂಗೆ ಏರಿಕೆಯಾಗಿ ನನ್ನ ಸಾಲದ ಬಾದ್ಮೆ ಭಾಳಾಗಿ ಜೀವನ ಹೆಂಗೆ ಮಾಡ್ಬೇಕು ಅನ್ನೋದು ತಿಳಿಲಾರ್ದಂಗೆ ಆಗೈತಿ. ಈ ವಾರದ ಬಡ್ಡಿ, ತಿಂಗಳದ ಬಡ್ಡಿ ಅವ್ರಿಗೆ ಏನು ಹೇಳ್ಬೇಕು? ದಿನನಿತ್ಯ ಬಂದು ಅಂಗಡಿ ಮುಂದೆ.
ದಂಧೆಕೋರರ ಅಟ್ಟಹಾಸದಿಂದ ಒಂದಿಡೀ ಕುಟುಂಬ ಊರನ್ನು ಬಿಡುವಂತಹ ಸಂದರ್ಭ ಎದುರಾಗಿದೆ. ನಾವೀಗ APMC ಆವರಣದಲ್ಲಿರ್ತಕ್ಕಂತಹ ಹಬೀಬ್ ಕ್ಯಾಂಟೀನ್ ಏನ್ ಗಮನಿಸ್ತಾ ಇದ್ದೀರಿ. ಈ ಮಾಲೀಕ ಪರಶುರಾಮ್ ಹಬೀಬ್ ಅನ್ನೋರು ಈ ಕ್ಯಾಂಟೀನ್ ಅನ್ನ ಬಂದ್ ಮಾಡಿ ಕಳೆದ ಒಂದು ವಾರದಿಂದ ನಾಪತ್ತೆಯಾಗಿದ್ದಾರೆ. ಅಂದ್ರೆ ತಮ್ಮ ಇಡೀ ಕುಟುಂಬದ ಜೊತೆಗೆ ಏನು ಇಲ್ಲೇ ಇದ್ಕೊಂಡು, ಇದೇ ಕ್ಯಾಂಟೀನ್ ಅಲ್ಲಿ ಇದ್ಕೊಂಡು ಅವರು ವ್ಯಾಪಾರ ವ್ಯವಹಾರವನ್ನ ನಡೆಸ್ತಾ ಇದ್ರು. ಆದ್ರೆ ಈಗ ಬಡ್ಡಿ ಕೋರರ ನಿರಂತರ ಕಿರುಕುಳದಿಂದ ಬೇಸತ್ತು ಅವರು ಮನೆಯನ್ನ ಯಥಾಸ್ಥಿತಿ ಹೀಗೆ ಬಿಟ್ಟು ಇಲ್ಲಿಂದ ಅವರು ಅಜ್ಞಾತ ಸ್ಥಳಕ್ಕೆ ಹೋಗಿರ್ತಕ್ಕಂಥದ್ದು. ಅಂದಾಜು ಒಂದು ಮಾಹಿತಿ ಪ್ರಕಾರ 10ರಿಂದ ಒಂದು 30 ಲಕ್ಷದವರೆಗೂ ಅವರು ಸಾಲ ಪಡೆದಿದ್ರು ಅನ್ನೋ ಮಾಹಿತಿ ಇದೆ. ಆದ್ರೆ ಸದ್ಯಕ್ಕೆ ತಮ್ಮ ಕುಟುಂಬದ ಸಮೇತ ಅವರು ನಾಪತ್ತೆ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಅವರ ಕುಟುಂಬ ಕೂಡ ಆತಂಕಗೊಂಡಿದೆ. ಅವರ ತಮ್ಮ ಗೋವಿಂದ್ ಹಬೀಬ್ ಅವರು ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ.
ಸರ್, ಎಷ್ಟು ದಿವಸದಿಂದ ನಿಮ್ಮ ಬ್ರದರ್ ನಾಪತ್ತೆ ಆಗ್ಯಾರ?
ಈಗ ಒಂದು 8-10 ದಿವಸ ಆತು ಹೋಗಿ, ಅದು ಎಲ್ಲಿ ಹೋಗ್ಯಾನೋ ಗೊತ್ತಿಲ್ಲ. 8-10 ದಿವಸ ಆತು, ಫೋನ್ ಹಚ್ಚಾಕುಂತು ಫೋನು ರಿಸೀವ್ ಮಾಡೋಲ್ಲ. ಅವಾಗ 8-10 ದಿವಸದಿಂದ ನಾ ಬಂದಿದ್ದೆ. ಬಂದ ಮ್ಯಾಗ ಇಲ್ಲಿ ಸಾಲಗಾರ ಕುಂತಿದ್ರು, ನಂಗೆ ರೊಕ್ಕನಾರು ಕೊಡು, ಇಲ್ಲ ಅಸಲಾರು ಕೊಡು, ಇಲ್ಲ ಬಡ್ಡಿನಾರು ಕೊಡು ಅಂತಂದು ಕುಂತಿದ್ರು. ನಾ ಕೇಳಿದೆ, ಏನಪ್ಪ ಇದಂತ, ನಿಂಗೆ ಎದಕ್ಕೆ ಬೇಕಪ್ಪ, ನಾ ಮಾಡಿ ನೀನು ಆ ರೀತಿನೇ ಹೋಗು ಅಂತಂದು ಅಷ್ಟೇ ಇದ್ರು.
ಎಷ್ಟು ಸಾಲ ಮಾಡ್ರ ನಿಮ್ಗೆ ಅಂದಾಜು ಎಷ್ಟು ಏನ್ರ ಗೊತ್ತು?
ಅವು ಏನು ನಮ್ಮ ಮುಂದೆ ಏನೂ ಹೇಳ್ತಿದ್ದಿಲ್ಲ ಸರ್. ಅವ ಇಷ್ಟು ಮಾಡೀನಿ ಇಷ್ಟಿಲ್ಲ ಏನು ಅಂತ ಏನೂ ಹೇಳ್ತಿದ್ದಿಲ್ಲ. ಅಷ್ಟ ಬರ್ತಿದ್ದೆ, ನಾನು ಅಷ್ಟ ಇಷ್ಟ ಮಾಡ್ತಿದ್ದೆ, ಚಾಗಿ ಕುಡಿತಿದ್ದೆ, ಅಷ್ಟು ಆರಾಮಪ್ಪ ಆರಾಮ ಅಂತಂದು ಅಷ್ಟು ಮಾತಾಡಿ ಹೋಗ್ಬಿಡ್ತಿದ್ದು ಸರ್. ಈಗ 8-10 ದಿವಸ ಆಯ್ತು ಸರ್, ಏನು ಫೋನು ರಿಸೀವ್ ಮಾಡೋಲ್ಲ. ಎಲ್ಲಿ ಅಂತ ಕೇಳೋರು ಏನು ಇದನ್ನ ಇಲ್ಲ ಸರ್. ಸಾಲಗಾರ ಕಿರಿಕಿರಿ ಕೊಡೋದಕ್ಕೆ ಅವ ಊರು ಬಿಟ್ಟಾನ ಸರ್.
ಎಲ್ಲೆಲ್ಲಿ ಸಾಲ ಮಾಡಿದ್ರು ನೀವೆಲ್ಲ ಕೇಳ್ಕೊಂಡಂಗ, ನಿಮ್ಮ ಬ್ರದರ್ಸ್ ಎಲ್ಲ ಮಾತಾಡ್ದಂಗ ಎಲ್ಲಿ ಸಾಲ ಮಾಡಿದ್ರು ಏನ್ರ ಮಾಹಿತಿ ಇತ್ತ ಹಂಗೆ?
ಇಲ್ಲ, ನಾ ಹೇಳ್ತಿದ್ದೆ ಸರ್, ಸ್ವಲ್ಪ ಬ್ಯಾಂಕ್ನಾಗ ಸ್ವಲ್ಪ ಐತಿ, ಅಲ್ಲಿ ಐತಿ, ಇಲ್ಲಿ ಐತಿ, ಅವ್ರ ಕಡೆ ಮಾಡಿದೆ, ಇವ್ರ ಕಡೆ ಮಾಡಿದೆ. ಕೆಲವು ಮಂದಿ ಬರ್ತಿದ್ರು, ಏ ನಮ್ದು ಹಿಂಗೆ ಅದಾರ ಮನ್ಯಾಗ, ಹಂಗೆ ಅದಾರ, ರೊಕ್ಕ ಕೊಡ್ಲಿಲ್ಲ ಅಂದ್ರು ನಿಮ್ ಬ್ಯಾರೆ ನಾ ಮಾಡ್ತೀನಿ, ಅದು ಮಾಡ್ತೀನಿ, ಧಮ್ಕಿ ಹಾಕ್ತಿದ್ರು ಸರ್ ಬಂದು.
ಏನಂತ
ಅದೇ ನಿಮ್ಗೆ ಬ್ಯಾರೆನ ಮಾಡ್ತೀನಿ, ನಿಂಗೆ ಕೇಳಂಗಿಲ್ಲ ನೋಡಿ ನಾವು.
ಯಾರು ಖಾಸಗಿ ವ್ಯಕ್ತಿಗಳು?
ಹಾಂ, ಖಾಸಗಿ ವ್ಯಕ್ತಿಗಳು ಸರ್ ಬಂದು ಧಮ್ಕಿ ಹಾಕೋದು, ಅದು ಮಾಡೋದು ಮಾಡ್ತಾರೆ ಸರ್. ಹಂಗಾಗಿ ಅವ ಅಸಹ್ಯ ಆಗೋದಕ್ಕೆ ಸ್ವಲ್ಪ ಕದ ಹಾಕೊಂಡು ಹೋಗ್ಯಾನ ಸರ್.
ನಿಮ್ಮ ಅಣ್ಣಾರು ಅಂಗವಿಕಲರು ಇದ್ರು ಅಂತ ಹೇಳಿ ಕೇಳಿವೆ.
ಹೌದು, ಬ್ಲ್ಯಾಂಡ್ ಅದ ಸರ್, ಕಣ್ಣು ಕಾಣಂಗಿಲ್ಲ ಸರ್ ಅವರು. ಕಣ್ಣಂದ್ರೆ ಏನು ಸ್ವಲ್ಪ ಪೂರಾ ಮಂಜು ಸರ್. ಹಂಗ ಅಂದಾಜ್ ಮ್ಯಾಗ ಈಗ ಹೆಂಗ ಅದ ಹಂಗ ದಂಧೆ ಮಾಡ್ಕೋತ ಹೊಂಟಾನ ಸರ್ ಅವ. ಎಲ್ಲ
ಎಷ್ಟು ವರ್ಷದಿಂದ ಇಲ್ಲಿ ನಡೆಸ್ತಿದ್ರು ಅವರು?
ನಾವು 25 ವರ್ಷ ಆಯ್ತು ಸರ್ ಇಲ್ಲಿ ನಡ್ಸಾಕುಂತ. ನಾವು ಈಗ ಸ್ವಲ್ಪ ಬೇರೆ ಆಗಿ ಒಂದು 4-5 ವರ್ಷ ಆಯ್ತು. ಹಾಂ, ಅವ್ರವ್ರದ್ದು ಮಾಡ್ತಾರೆ, ನಾವು ಮಾಡ್ತೀವಿ ಸರ್.
ಏನ್ರ ರೊಕ್ಕದ ವ್ಯವಹಾರ ಏನಾದ್ರು ಮಾತಾಡಿದ್ರ? ನಿಮ್ದು ಎದಕ್ ಹಾಕ್ಯಾರ ಅಂತ ಏನ್ರ ಹೇಳಿದ್ರ ಹೆಂಗ?
ಎದಕ್ಕಿಲ್ಲ ಸರ್, ಏನು ಮನಿಗೆ ತೊಗೊಂದಾನೋ ಎದಕ್ಕೆ ತೊಗೊಂದಾನೋ ಗೊತ್ತಿಲ್ಲ ಸರ್. ಕೇಳಿದ್ರೆ ನಾ ಅವನ ದೊಡ್ಡವನ್ ಸರ್, ಮನ್ಯಾಗ ಜಾಸ್ತಿ ಏನು ಮಾತಾಡಕ್ ಕೊಡ್ತಿದ್ದಿಲ್ಲ ಸರ್ ಅವ. ನಾ ಎಲ್ಲ ಮಾಡೀವಿ, ನಾ ಇದು ಮಾಡ್ತೀನಿ ತಗೋಪ ಅಂತಂದು ಅಷ್ಟೇ ಹೇಳ್ತೀವಿ ಸರ್.
ನೀವು ಬಂದು ನೋಡಿದ್ರ ಅಂದ್ರಲ್ಲ, ನೀವು ಬಂದಾಗ ಯಾರು ಇಲ್ಲಿ ಬಂದು ಕೂತ್ಕೊಂಡಿದ್ರು?
ಅವು ಇಲ್ಲೇ ಅವ್ರು ನಮ್ಗೆ ಪರಿಚಯ ಇಲ್ಲ ಸರ್, ಅವರು ನಮ್ಮ ಅಣ್ಣಾರಿಗೆ ಪರಿಚಯ ಸರ್.
ಅವ್ರ ಏನ್ರ ನಿಮ್ಗೆ ಗೊತ್ತದಾರ ಏನೋ ಏನು?
ಅವ್ರ ಬರೋರು ಚಹಾ ಕುಡಿಯೋರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.